ಜೈ ಜಿನೇಂದ್ರ. ಜ್ವಾಲಮಾಲಾ ಡಾಟ್ ನ್ಯೂಸ್ಗೆ ಸ್ವಾಗತ. ಶ್ರವಣಬೆಳಗೊಳದಲ್ಲಿ ನಡೆಯಲಿರುವ ಎರಡು ಸಾವಿರದ ಹದಿನೆಂಟರ ಮಹಾಮಸ್ತಕಾಭಿಷೇಕದ ಲಾಂಛನವು ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ಮಾರ್ಚ್ ಹದಿನಾಲ್ಕರಂದು ಅನಾವರಣಗೊಳಿಸಲಾಯಿತು.
ಓ ಕರೆಯುತ್ತಿದೆ ನಿನ್ನನಿ ನಮ್ಮ ತಪ್ತ ಭೂಮಿ, ಓ ಏಳು ಶ್ರೀ ಗೋ.
ಶ್ರೀ ಪಿ ವೈ ರಾಜೇಂದ್ರ ಕುಮಾರ್ ಅವರು ಸ್ವಾಗತಿಸಿದ ಕಾರ್ಯಕ್ರಮದಲ್ಲಿ ಶ್ರೀ ಎಸ್ ಜಿತೇಂದ್ರ ಕುಮಾರ್ ಅವರು ಪ್ರಾಸ್ತಾವಿಕ ನುಡಿಗಳಾಡಿದರು.
ಮೂರ್ತಿ ಪ್ರತಿಷ್ಠಾಪನಾ ಮಹಾಮಸ್ತಕಾಭಿಷೇಕವು ಚಾವುಂಡರಾಯರಿಂದ ಏರ್ಪಟ್ಟಿದ್ದಿತು. ಆ ಮೂರ್ತಿಗೆ ಎಷ್ಟು ಹಾಲಿನ ಅಭಿಷೇಕ ಮಾಡಿದರೂ ಸಾವಿರದ ಎಂಟು ಕಳಶಗಳ ಎಳನೀರು ಎಳನೀರು ಹಾಲು, ಗಂಧ ಇತ್ಯಾದಿಗಳು ಮೂರ್ತಿಯ ಎದೆಯ ಭಾಗದಿಂದ ಕೆಳಕ್ಕೆ ಹರಿಯಲಿಲ್ಲವೆಂದು ಅಭಿಷೇಕ ಅಪಾರ ಅಪೂರ್ಣವಾಯಿತೆಂದು ಹೇಳಲಾಗುತ್ತದೆ. ಆರತಿ ಪದ್ಯ ಈ ರೀತಿ ತಿಳಿಸುತ್ತದೆ. ಬೆಳ್ಳಿಯ ಕಳಶದಲ್ಲಿ ತುಂಬಿದೆ ಹಾಲು, ಬೆಳ್ಳಿಯ ದೇವಾಗಿ ಸುರಿದಾಗ ನೀನು ಗುಳ್ಳಜ್ಜಿಯನ್ನು ಕೀರ್ತಿ ಪಡೆದೆ, ಬೆಳಗೊಳದಲ್ಲಿ ನೆಲೆಸಿದೆ ನೀನು, ಜಯಮಂಗಲ ಶುಭಮಂಗಲ ಮಂಗಲ ಶ್ರೀ ಕೂಷ್ಮಾಂಡಿನಿ ದೇವಿಗೆ. ಚಾಮುಂಡರಾಯನ ಭಕ್ತಿಯ ಪ್ರತೀಕವಾಗಿರುವ ಗುಳ್ಳಕಾಯಜ್ಜಿಯ ಪ್ರತಿಮೆಯನ್ನು ಬಾಹುಬಲಿ ಮೂರ್ತಿಯ ಎದುರಿನಲ್ಲಿ ಪ್ರತಿಷ್ಠಾಪಿಸಿದರು. ಈಗಲೂ ನಾವು ವಿಂಧ್ಯಗಿರಿ ಬೆಟ್ಟದ ಮೇಲೆ ಹತ್ತಿ ಹೋಗುವಾಗ ಮೊದಲು ನಮಗೆ ದರ್ಶನ ಆಗೋದೇ ಗುಳ್ಳಕಾಯಜ್ಜಿಯ ಮೂರ್ತಿ.
ಮಸ್ತಕಾಭಿಷೇಕದ ಸಮಿತಿಯ ಅಧ್ಯಕ್ಷರೂ ಆದ ಎ ಮಂಜೂರವರು ಲಾಂಛನವನ್ನು ಅನಾವರಣಗೊಳಿಸಿದರು.
ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿರುವ ಲಾಂಛನವು ಗುಳ್ಳಕಾಯಿ ಅಜ್ಜಿಯು ಬಾಹುಬಲಿ ಮೂರ್ತಿಗೆ ಅಭಿಷೇಕ ಮಾಡಿದ ಹತ್ತನೇ ಶತಮಾನದ ಸಂದರ್ಭದ ಚಿತ್ರಣವನ್ನು ಹೊಂದಿದೆ ಹಾಗೂ ವಿಶ್ವ, ಭಾರತ, ಕರ್ನಾಟಕ ಮತ್ತು ಹಾಸನದ ನಕ್ಷೆಯನ್ನು ಒಳಗೊಂಡಿದೆ. ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ ಎಂಬ ಸಂದೇಶವನ್ನು ಹೊಂದಿದ್ದು, ಇದನ್ನು ಹಾಸನದ ಕಲಾವಿದ ಶಂಕರಪ್ಪನವರಿಂದ ರಚಿಸಲಾಗಿದ್ದು, ಅವರನ್ನು ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು.
ಜೀರ್ಣೋದ್ಧಾರವಾಗೆ ಆಶೀರ್ವದಿಸುವ ಆಶೀರ್ವದಿಸ.
ನಂತರ ಮಾತನಾಡಿದ ಎ ಮಂಜೂರವರು, ಕೇಂದ್ರ ಸರ್ಕಾರದಿಂದ ಮಸ್ತಕಾಭಿಷೇಕಕ್ಕೆ ಅನುದಾನ ದೊರೆಯದಿದ್ದರೆ ರಾಜ್ಯ ಸರ್ಕಾರ ಎಲ್ಲ ಸಹಕಾರವನ್ನು ನೀಡಲಿದೆ ಎಂದು ಭರವಸೆ ನೀಡಿದರು.
ಅಜ್ಜಿಯವರು ಹಾಕಿದಂತ ಹಾಲು ಇಡೀ ಆ ಒಂದು ವಿಗ್ರಹದ ಮೇಲೆ ಪೂರ್ತಿ ಹರಿದು ಬಂದು ಈ ಹಳ್ಳಕ್ಕೆ ಕೊಳ್ಳಕ್ಕೆ ಸೇರಿದಾಗ ಆಗ ಆ ಹಳ್ಳ ಎಲ್ಲ ಬಿಳಿದಾದ ಮೇಲೆ ಬೆಳಗುಳ ಅಂತ ಬಂತು ಅನ್ನೋದು ಹಿಸ್ಟ್ರಿಯನ್ನ ಇವತ್ತು ನಾವು ನೋಡೋದು. ಬಹುಶಃ ಅದು ಇತಿಹಾಸ ಇರ್ತಕ್ಕಂಥದ್ರಿಂದ ನಾವ್ಯಾರು ಮರೆಮಾಚಕ್ಕಾಗಲ್ಲ. ಒಂದು ಹೆಚ್ಚಿನ ಒಂದು ಫಲದಿಂದ ಪಡೆದಿರ್ತಕ್ಕಂಥ ಒಂದು ಒಂದು ಮೂರ್ತಿ ಅದನ್ನು ಕೂಡ ನಮ್ಮ ಹಾಸನ ಜಿಲ್ಲೆಯಲ್ಲಿ, ಭಾರತದಲ್ಲಿ ಹಾಸನ ಜಿಲ್ಲೆಯಲ್ಲಿ, ಈ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ನಮ್ಮೆಲ್ಲ ಸೌಭಾಗ್ಯ ಅಂತ ಕೂಡ ಹೇಳ್ಬೋದು. ಒಂದು ಲಾಂಛನವನ್ನು ನೋಡಿದ್ರೆ ಮೊದಲನೇದಾಗಿ ಪ್ರಪಂಚದ ಒಂದು ಆ, ಭೂಪಟ ತೋರಿಸ್ತಾರೆ, ಅದಾದ್ಮೇಲೆ ನಮ್ಮ ಭಾರತ ದೇಶ, ಅದಾದ್ಮೇಲೆ ಕರ್ನಾಟಕ ರಾಜ್ಯ, ಅದಾದ್ಮೇಲೆ ಹಾಸನ ಜಿಲ್ಲೆ, ಅದೇ ರೀತಿ ಎರಡು ಕಳಸಗಳು ಇರ್ತಕ್ಕಂಥದ್ದು. ಇದನ್ನ ಯಾರು ನಮ್ಮ ಬುದ್ಧಿಜ ಬುದ್ಧಿಜೀವಿಗಳು ನಮ್ಮ ಸ್ವಾಮೀಜಿಯವರ ಮಾರ್ಗದರ್ಶನದಲ್ಲಿ ಈ ಲಾಂಛನವನ್ನು ಮಾಡಿರ್ತಕ್ಕಂಥದ್ದು ಒಂದು ಶಾಂತಿ ದೂತ, ಇಡೀ ದೇಶದ ಸಂದೇಶ ಆಗಲಿಕ್ಕೆ ಇದು ಪೂರಕವಾಗಿ ಬಂದಿದೆ ಅಂತ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಕೂಡ ಇವತ್ತು ಒಪ್ಕೊಂಡಿದ್ದೇವೆ. ಬಹುಶಃ.
ಇದೇ ಸಂದರ್ಭದಲ್ಲಿ ಬಜೆಟ್ನಲ್ಲಿ ರಾಜ್ಯ ಸರ್ಕಾರ ನೂರ ಎಪ್ಪತ್ತೈದು ಕೋಟಿ ರು ಅನುದಾನ ಘೋಷಿಸಿದ್ದು, ಜೈನ ಸಮುದಾಯದ ಪರವಾಗಿ ಸರ್ಕಾರದ ಈ ಕಾಳಜಿಗೆ ತುಂಬು ಹೃದಯದ ಧನ್ಯವಾದಗಳು.
ಮುಖ್ಯ ಅತಿಥಿಗಳಾದ ಶ್ರೀ ಎಂ ಎ ಗೋಪಾಲಸ್ವಾಮಿಯವರು ಮಾತನಾಡಿ,
ನಡೀತಾ ಇದೆ. ಈಗಾಗಲೇ ಮಾನ್ಯ ಉಸ್ತುವಾರಿ ಸಚಿವರು ಸ್ಪಷ್ಟವಾಗಿ ವಿವರವನ್ನು ತಿಳಿಸಿದ್ದಾರೆ. ನಮ್ಮ ಜವಾಬ್ದಾರಿ ಸರ್ಕಾರದ್ದು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಕೇಂದ್ರ ಸರ್ಕಾರ ಕೊಡುತ್ತಾ ಇಲ್ಲೋ ನಾವು ಸಂಪೂರ್ಣವಾಗಿ ಜವಾಬ್ದಾರಿಯನ್ನ ತಗೊಂಡು ಮಾಡಬೇಕು ಅನ್ನೋ ಜವಾಬ್ದಾರಿಯನ್ನ ಮಾನ್ಯ ಉಸ್ತುವಾರಿ ಸಚಿವರು ಎ ಮಂಜು ಅವರಿಗೆ ವಹಿಸಿದ್ದಾರೆ. ಅದೇ ರೀತಿ ನಾವಿಬ್ಬರು ಶಾಸಕರುಗಳಾದ ನಾನು ಕೂಡ ಹಾಗೂ ಬಾಲಕೃಷ್ಣ ಅವರು ಈ ಒಂದು ತಾಲೂಕಿನವರೇ ಆಗಿರೋದ್ರಿಂದ ನಾವು ಜವಾಬ್ದಾರಿಯಾಗಿ ಈ ಕಾರ್ಯಕ್ರಮವನ್ನು ಹದಿನೆಂಟು ಇಸ್ವಿಗೆ ಇನ್ನ ಮುನ್ನೂರ ಇಪ್ಪತ್ತೊಂಬತ್ತು ದಿನಗಳಿವೆ. ಆ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮವನ್ನ.
ಈ ಸುಸಂದರ್ಭದಲ್ಲಿ ಮಾತನಾಡಿದ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು, ಮಸ್ತಕಾಭಿಷೇಕವನ್ನು ನೋಡಿದಷ್ಟೇ ಸಂತೋಷ ಈ ಲಾಂಛನ ನೀಡಲಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಅಲ್ಲದೆ ಹತ್ತನೇ ಶತಮಾನದಲ್ಲಿ ಗಂಗರ ದಂಡನಾಯಕ ಚಾವುಂಡರಾಯನು ಬಾಹುಬಲಿ ಮೂರ್ತಿಗೆ ಮಸ್ತಕಾಭಿಷೇಕ ಮಾಡುವ ಸಂದರ್ಭದಲ್ಲಿ ಅಭಿಷೇಕ ಅಪೂರ್ಣವಾಯಿತು. ಈ ಸಮಯದಲ್ಲಿ ಕ್ಷೇತ್ರದ ಅಧಿದೇವತೆ ಕುಷ್ಮಾಂಡಿನಿ ಮಾತೆ ಗುಳ್ಳಕಾಯಿ ಅಜ್ಜಿಯ ರೂಪದಲ್ಲಿ ಬಂದು ಭಕ್ತಿಯಿಂದ ಅಭಿಷೇಕ ಮಾಡುತ್ತಾರೆ. ಆಗ ಕ್ಷೀರವು ಅಕ್ಷಯವಾಗಿ ಹೊಳೆಯಂತೆ ಹರಿಯಿತು ಎಂದು ಸ್ಮರಿಸಿದರು.
ಇವತ್ತು ಸನ್ಮಾನ್ಯ ಶ್ರೀ ಸಚಿವರು ಇಲ್ಲಿಗೆ ಆಗಮಿಸಿ ಈ ಲಾಂಛನವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಲಾಂಛನ ಬಿಡುಗಡೆ ಮಾಡಿದ ಮೇಲೆ ಅರ್ಧ ಮಸ್ತಕಾಭಿಷೇಕ ಆಗೇ ಹೋಯಿತು ಅಂತ ತಿಳ್ಕೊಬಿಡಿ. ಯಾಕೆಂದರೆ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, well beginning is half done ಅಂತ. ಹಾಗೆ ಶುಭಾರಂಭ ಮಹಾಮಸ್ತಕಾಭಿಷೇಕ ಬಹಳ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕಲಾಕೃತಿಯನ್ನು ನಮ್ಮ ಹಾಸನದವರೇ ಆದಂಥ ಶ್ರೀ ಶಂಕರಪ್ಪನವರು ರಚಿಸಿದ್ದಾರೆ. ಅವರಿಗೆ ಎಷ್ಟು ಅಭಿನಂದನೆ ಹೇಳಿದರೂ ಕೂಡ ಕಡಿಮೆ. ಬಹಳ ಶ್ರಮವಹಿಸಿ ಹಲವಾರು ಬಾರಿ ಅದನ್ನು ತಂದು ತೋರಿಸಿ ಅವರು ಆ ಎಲ್ಲ ಭಾವನೆಗಳನ್ನು ತುಂಬಿ ಅತ್ಯಂತ ಆಕರ್ಷಕವಾಗಿ ಆ ಗುಳುಕಾಯಿ ಅಜ್ಜಿ ಅಭಿಷೇಕ ಮಾಡತಕ್ಕಂಥ ದೃಶ್ಯ ಬಹಳ ಮನಸ್ಸಿಗೆ ಸಮಾಧಾನವಾಗತಕ್ಕಂತಹ, ಆ ಲಾಂಛನ ನೋಡಿದ್ರೇ ಮಹಾಮಸ್ತಕಾಭಿಷೇಕ ನೋಡಿದಂತೆ ಭಾಸವಾಗುತ್ತದೆ. ಆದ್ದರಿಂದ ಆ ಚಿತ್ರ ಕಲಾವಿದರಿಗೆ, ಶ್ರೀ ಶಂಕರಪ್ಪನವರಿಗೆ ವಿಶೇಷ ಅಭಿನಂದನೆಗಳನ್ನು ಹೇಳ್ತಾ, ಮಹಾಮಸ್ತಕಾಭಿಷೇಕಕ್ಕಾಗಿ ನಾವೆಲ್ಲ ತುಂಬ ಶ್ರಮ ಪಡಬೇಕು.
ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀ ಸಿ ಎನ್ ಬಾಲಕೃಷ್ಣರವರು ಮಾತನಾಡಿ,
ವೇದಿಕೆ ಮೇಲೆ ಅವರ ಜೊತೆಗೂಡಿ ವಿಶೇಷ ಅತಿಥಿಗಳಾಗಿ ಉಪಸ್ಥಿತರಿರುವಂಥ ಅವರ ಧರ್ಮಪತ್ನಿಗಳಾದಂಥ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಮಹಾಮಸ್ತಕಾಭಿಷೇಕದ ಒಂದು ಲಾಂಛನ ಬಿಡುಗಡೆ ಸಮಾರಂಭಕ್ಕೆ ಮುನ್ನ ಇವತ್ತು ನಮ್ಮ ಕ್ಷೇತ್ರದಲ್ಲೂ ಕೂಡ ಮಳೆರಾಯ ಸ್ವಲ್ಪ ಮಟ್ಟಿಗೆ ತಂಪಿರ್ತಕ್ಕಂಥ ಒಂದು ಕೃಪೆಯನ್ನ ತೋರಿರ್ತಕ್ಕಂಥದ್ದು ಎರಡ್ ಸಾವಿರದ ಹದಿನೆಂಟು ಫೆಬ್ರವರಿ ನಡೀತಕ್ಕಂಥ ಮಹಾಮಸ್ತಕಾಭಿಷೇಕದ ಒಂದು ಯಶಸ್ಸು ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ, ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ವಿ ಚೈತ್ರಾರವರು, ರಾಹುಲ್ ಕುಮಾರ್ ರವರು, ಆರ್ ವೆಂಕಟೇಶ್ ಕುಮಾರ್ ರವರು, ಎಂ ಕೆ ಜಾನಕಿಯವರು, ಮಮತಾ ರಮೇಶ್, ಮಹಾಲಕ್ಷ್ಮಿ ಶಿವರಾಮ್, ಹೇಮಾ ಪ್ರಭಾಕರ್ ಅವರು ಉಪಸ್ಥಿತರಿದ್ದರು.
ಅನುಗ್ರಹಿಸುವ, ಉದ್ಧರಿಸುವ, ಅನುಗ್ರಹಿಸುವ, ಉದ್ಧರಿಸುವ, ಉದ್ಧರಿಸುವ.